ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಸರ್ ನಮಸ್ಕಾರ, ಹೇಳಿ ಸರ.
ಇದೊಂದು ಟಾಟಾ ಇಂಡಿಕಾ ಅಲ್ಲ ಗಾಡಿ ಕಳ್ಸಿಕೊಟ್ಟಿರೋದು?
ಹ್ಞೂ ಸರ.
ಎಷ್ಟು ಮಾಡಲು?
ಸರ್, ಅದು ಮಾಡಲು ಹದಿನಾಲ್ಕು.
ಓನರ್?
ಓನರು ತೊಗೊಳ್ರಾದ್ರ ನಾಲ್ಕನೇ ಓನರ್ ಸರ್.
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಫ್ರೆಶ್ ಮಾಡಿ ಮಾಡಿರ್ತೀನಿ ಸರ್. ಎಲ್ಲ ಅಂದ್ರೆ ಒಂದು ವರ್ಷ ಮಟ ಅವ್ರು ಹೊಡಿಬೋದು ಸರ್.
ಲೋನ್ ಏನಾರು ಐತನ ಗಾಡಿ ಮೇಲೆ?
ಏನು ಲೋನ್ ಗೀನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ಒಂದು ಮ್- ಒಂದೂವರೆ ಆಗಿರ್ಬೋದು ಸರ್.
ಒಂದೇ ರೋಡ್ ಇದೆಯಾ?
ಹಾಂ, ಒಂದೂವರೆ ಹೊಡೀತು ನೋಡಿ ಸರ್.
ಇಂಜಿನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಏನ್ ಸರ್ ಸರ್ ಇಂಜಿನ್ ಗಿಂಜಿನ್ ಅವ್ರು ಬಂದು ಎಲ್ಲ ಚೆಕ್ ಮಾಡಿ ನೋಡಿ ಬೇಕಾರೆ ಸರ್.
ಎಲ್ಲ ಬೋರ್ಡಲ್ವಾ ಗಾಡಿ?
ಗಾಡಿ ಎಲ್ಲ ಬರೋದು ಸರ್.
ಟ್ಯಾಕ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಚಲ್ತಿ ಮಾಡಿ ಇಟ್ಟಿನಿ ಸರ್.
ನೆಕ್ಸ್ಟ್ ಇದು ಇಂಟೀರಿಯರ್ ಏನು ಬರ್ತದೆ ಗಾಡಿಗೆ?
Sir, A C, power steering.
ಹ್ಞೂ
ಆಮೇಲೆ ಇವು ಗ್ಲಾಸು, ಇದು ಕೈಲಿ ಎರ್ಸೋದು ಅಲ್ರಿ, ಬಟನ್ ಇದೆ.
Power steering, power window, system ಇದೆಯಾ?
ಗಾಡಿ ಹೋಗಿತ್ತಮ್ಮ ಏಮ್ಮ ಏನಣ್ಣ?
ಸಿಸ್ಟಮ್ ಎಲ್ಲ ಇದೆಯಾ? Music player?
System ಇಟ್ಟಿದೆ, ಸಿಸ್ಟಮ್ ಇಟ್ಟಿದೆ.
ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ಲೊಕೇಶನ್ ಲೊಕೇಶನ್ ಕೊಪ್ಪಳ ರೀ.
ಎಷ್ಟು ಕೊಡ್ತದೆ ಮೈಲೇಜು?
ಮೈಲೇಜ್ ಇಪ್ಪತ್ತೆರಡು ಇಪ್ಪತ್ತೊಂದು ಕೊಡ್ತಾರೆ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ ಇದು?
ಸರ್, ಗಾಡಿದು ನೋಡಿ ಸರ್, ಬೇಕಾದ್ರೆ ಅವರು ಎಲ್ಲಿಗಾರು ಹೋಗಿ ಬರ್ಲಿ.
ಹ್ಞೂ
ನಾವು ಗ್ಯಾರಂಟಿ ಕೊಡ್ತೀನಿ.
ಎಷ್ಟು ಹೇಳ್ತಿದ್ದೀರಾ?
ಒಂದು ಎಂಬತ್ತು ಹೇಳ್ತೀನಿ ಸರ್ ಗಾಡಿದು. ಅವ್ರು ಬಂದು ಕುತ್ಕೊಂಡು ಮಾತಾಡಿದ್ರೆ ಇನ್ನೂ ಕಡಿಮೆ ಮಾಡ್ತೀನಿ ಬೇಕಾದ್ರೆ.
ಒಂದು ಎಂಬತ್ತು. ಮಾಡಲ್ ಎಷ್ಟು?
ಹದಿನಾಲ್ಕು.
ಹದಿನಾಲ್ಕು ಮಾಡಲ್, ಒಂದು ಎಂಬತ್ತು ಹೇಳ್ತಿದ್ದೀರಾ?
ಹ್ಮ್ ಇನ್ನು ಅವೇನು ಇಷ್ಟ ರೇಟ್ ಅಂತ ಕಾಯಂ ಹಿಡ್ಕೊಂಡು ಕುಂತ್ಕೊಳ್ಳಲ್ಲ ಸರ್.
ಗೊತ್ತಾಯ್ತು ಗೊತ್ತಾಯ್ತು, ನೆಗೋಷಿಯಬಲ್ ಮಾಡ್ತೀರಾ?
ಹೌದು ಸರ್, ಮಾಡ್ಕೊಡ್ತೀನಿ ಸರ್.
ಫೈನಲ್ ಎಲ್ಲಿವರೆಗೆ ಮಾಡ್ಕೊಡ್ತೀರಾ ಇದು ಗಾಡಿ?
ಬೇಕಾದ್ರೆ ಸರ್, ಫೈನಲ್ ಬಂದ್ರೆ ಅವರು ಅರವತ್ತೈದು ಇಲ್ಲ ಅರವತ್ತು ಬಂದ್ರೆ ಬಿಟ್ಕೊಡ್ತೀನಿ ಗಾಡಿ. ಯಾಕೆ ಗೊತ್ತಪ್ಪ ಅಂದ್ರೆ ನಾಳೆ ಅವರು ತೊಗೊಂಡ್ರೆ ಕಿರಿಕಿರಿ ಆಗಿರ್ಬಾರ್ದು.
ಒಂದು ಹ್ಞೂ ಹ್ಞೂ
ಟೈರ್ ಗೀರ್ ಎಲ್ಲ ಹಾಕಿ ಹಾಕೀನಿ ಸರ್ ಅದಕ್ಕೆ.
ಅದೇ ಒಂದು ಅರವತ್ತು ಕೊಡ್ತೀರಾ ಫೈನಲು?
ಹಾ, ಒಂದು ಬೇಕಾದ್ರೆ ಒಂದೂವರೆ ಬಂದ್ರೆ ಬಿಡ್ತೀನಿ.
ಒಂದೂವರೆ ಲಕ್ಷ?
ಹಾ.
ಫೈನಲ್, ಡೆಡ್ ಫೈನಲ್?
ಹಾ, ಹೌದು ಸರ್.
ಹ್ಞೂ, ಓಕೆ ಓಕೆ, ಕಳ್ಸ್ಕೊಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಹ್ಞೂ ಸರ್. ಆಯ್ತು ಸರ್, ಆಯ್ತು sir.
Thank you.
Thanks sir.